ಕಾಶ್ಮೀರದಿಂದ ತಯಾರು ಮಾಡಿರೋ
ಬಿಡ್ತೀನಿ, ಇರಿಟೇಷನ್ ಇರಿಟೇಷನ್ ಕಣ್ರಿ.
ಇರ ಇರ ಇರಲಿ. ಕಾಶ್ಮೀರಿ ಚಿಲ್ಲಿ ಪೌಡರ್ ಏನ್ ಬಂತು ಹೆಸರು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಕಾಶ್ಮೀರದಿಂದ ತರಿಸಿರೋದು.
ಆಹಾಹಾ, ಗುರುವೇ ಗುರುವೇ ಜಗದ್ಗುರುವೇ, ಎಂತಹ ಮಾತು ಹೇಳಿದ್ರಿ ತಂದೆ. ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ಸರ್ವಜ್ಞ ಸತ್ತಿಲ್ಲ ಅನ್ಸುತ್ತೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗೊತ್ತಾಯ್ತಲ್ಲ?
ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಬರ್ರ.
ಸಾಮಾನ್ ಬಂತು.
ಅಪ್ಪ, ಬೆಳಗ್ಗೆ ಒಂದ್ 90 ಕೊಡ್ಸಿರ್ಲಾತ ಕುಡ್ಕ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ಏನ್ ಸ್ಪೆಷಲ್ ಇವತ್ತು?
madike biriyani
ಸೂಪರ್ ಆಗಿ ಮಾಡೋಣ, ಸಖತ್ತಾಗಿ ತಿನ್ನೋಣ, ತಿಂದಿತ್ತಾಗನ.
Welcome to
Nature Cooking Channel.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ದಗ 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 ಅಂತ ಉರಿತೈತೆ ಎಣ್ಣೆ.
ಈರುಳ್ಳಿ.
ಆಯುಧ ಎತ್ತೋಣ, ತಿರ್ಸೋಣ.
ಫಸ್ಟ್ ಈರುಳ್ಳಿನ ಫುಲ್ ಬ್ರೌನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಅದನ್ನ chicken ಜೊತೆ ಮ್ಯಾರಿನೇಟ್ ಮಾಡ್ಕೊಳೋಣ.
ತುಪ್ಪ ತುಪ್ಪ ತುಪ್ಪ. ಗೋಡಂಬಿ, ಏಲಕ್ಕಿ, ಲವಂಗ, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಂತೆ ಉಪ್ಪು. ಮಡಿಕೆ ಬಿರಿಯಾನಿಗೆ ರೈಸ್ ರೆಡಿ ಮಾಡ್ಕೊತಾ ಇದ್ದೀವಿ.
chicken chicken, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ. ಛೇ ಛೇ.
ಧನಿಯಾ ಪುಡಿ, ಮೆಣಸು ಪುಡಿ, ಗಟ್ಟಿ ಮೊಸರು, ಎಣ್ಣೆ, ಗರಂ masala, ಅರಿಶಿನ ಪುಡಿ, ಖಾರದ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡರ್, ಪುದೀನ ಸೊಪ್ಪು, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನಕಾಯಿ, ಫ್ರೈ ಮಾಡಿರೋ ಈರುಳ್ಳಿ. ರುಚಿಗೆ ತಕ್ಕಂತೆ ಉಪ್ಪು ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ಇದು ಜಾಸ್ತಿ ಇದೆ. ಈ ನಿಂಬೆಹಣ್ಣು ಇಲ್ಲದ್ದು ಏನೂ ಆಗಲ್ಲ, ನಿಂಬೆಹಣ್ಣು ಯಾವಾಗಲೂ ಇರಲೇಬೇಕು.
ಎಲ್ಲ ಮ್ಯಾರಿನೇಟ್ ಮಿಕ್ಸಿಂಗ್ ಮಾಡಿ ಇಟ್ಟಿದ್ದೀರಿ. ಇನ್ನೊಂದು ಅರ್ಧ ಗಂಟೆ ಇದು ಹಿಂಗೆ ಊರಕ್ಕೆ ಬಿಡೋಣ.
Meanwhile.
Jeera rice. ಮಡಿಕೆ ಬಿರಿಯಾನಿಗೆ ರೈಸ್ ರೆಡಿ.
ಬಾಳೆ ಎಲೆ ಹಾಕಿ ದಮ್ ಕಟ್ರಪ್ಪ.
10 minutes later.
ಇನ್ನ
ಮಡಿಕೆ ಬಿರಿಯಾನಿಗೆ ರೈಸ್ ರೆಡಿ. ಘಮ ಘಮ ಅಂತೈತೆ.
ಸೂಪರ್, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಚಿಕನ್ಗೆ ಎಣ್ಣೆ ಇದು.
ಈಗ ಮ್ಯಾರಿನೇಟ್ ಆಗಿರೋ chicken ಹಾಕ್ತಾ ಇದ್ದೀವಿ.
ಹಾ ಹಾ ಬನ್ನಪ್ಪ, ಪಟ್ ಪಟ್ ಮುಗ್ದೋಬೇಕೀಗ. ಸೂಪರ್.
madike biriyani
ಕೆಂಡ ರೆಡಿ ಇದೆಯೇನಪ್ಪ?
ಕೆಂಡ ಆಯ್ತು, ಮಡ್ಗೋಣ.
ಸಾಕು.
bisi bisi.
ಹೊಗೆ ಹಂಗೆ ಸ್ಮೋಕ್ ಹತ್ತಾದ ಫುಲ್ಲು. ವಾವ್, ಸೂಪರ್ ಆಗಿ ಬಂದೈತೆ.
ಸುಟ್ಟೈತಲ್ಲ ಮಟನ್, ಮಡಕೆಲ್ಲ ಹಾಕಿ ಮಾಡಿದ್ರೆ ಟೇಸ್ಟೇ ಚೇಂಜ್ ಆಗ್ಬಿಡ್ತದೆ. ಅಷ್ಟು ಆನಂದವಾಗಿ ತಿನ್ಬೋದು.
madike biriyani ಒಳ್ಳೆ ಫ್ಲೇವರ್ ಆಗಿ ಚೆನ್ನಾಗಿ ಬಂದೈತೆ. ಹೊಸ ರೆಸಿಪಿ ನಾವು ಟ್ರೈ ಮಾಡಿದ್ವಿ. ಕೆಂಡದಲ್ಲಿ ಮಡಿಕೆಲಿ ಮಾಡಿರೋದಕ್ಕೆ ಒಂದು ಫ್ಲೇವರ್ ಚೇಂಜ್ ಆಗೈತೆ, ಅದು ಸೂಪರ್ ಆಗಿ ಇರತ್ತೆ ತಿನ್ನೋದಕ್ಕೆ.
ಹಾಯ್ ಫ್ರೆಂಡ್ಸ್, madike biriyani ಮಸ್ತಾಗೈತೆ, ಎಲ್ಲರೂ ಮಾಡ್ಕೊಂಡ್ ತಿನ್ರಿ. ಬಾಯ್.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಲೈಕ್ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಇವ ಯಾರೇ?
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.